ಇವತ್ತು ನಾವು ಮಾಡೋಣ ಶೇಂಗಾ ಉಂಡೆ. ಶೇಂಗಾ ಉಂಡೆ ಅಂತಂದ್ರೆ ನಾಗರ ಪಂಚಮಿ ಹಬ್ಬದ ನೆನಪು ಬರ್ತದೆ. ಯಾಕಂದ್ರೆ ಅದೇ ಟೈಮ್ದಾಗ ಎಲ್ಲ ವೆರೈಟಿ ವೆರೈಟಿ ನಾವು ಉಂಡೆ ಮಾಡೋದು ಮತ್ತು ಅದ್ರೊಳಗಂದ್ರೆ ಶೇಂಗದಾನಿ ಉಂಡೆನೂ ಮಾಡ್ತೇವೆ. ಖರೇನು ಅವಾಗ ನಾವು ಮಾಡೋದು ಶೇಂಗಾ ಉಂಡೆ, ಬಟ್ ಈಗ ನಾವು ಮಾಡೋದು ಶೇಂಗಾ ಪೌಡ್ರ್ ಮಾಡಿದ ಉಂಡೆ. ಈ ಉಂಡೆ ಸಣ್ಣ ಹುಡುಗರ್ನ ಹಿಡ್ಕೊಂಡು ವಯಸ್ಸು ಆದವ್ರ ಸಕಟ ಬಾಯಾಗಿನ ಹಲ್ಲು ಇಲ್ದವ್ರಿಗೂ ತಿನ್ನಕ್ಕೆ ಬರ್ತಾವೆ ನೋಡ್ರಿ. ಚಲೋ ಮತ್ತು ಹೆಂಗೆ ಮಾಡೋದಂತ ನೋಡಿ ಬಿಡೋಣ. ಮೊದ್ಲು ಕಡಾಯಿ ಒಳಗೆ ಹಸಿ ಶೇಂಗಾ ತೊಗೊಂಡು ಗ್ಯಾಸ್ ಸಣ್ಣ ಇಟ್ಕೊಂಡು ಚಲೋ ತಂಗೆ ಕೆಂಪೂರ್ಣ ಆಗುವಂಗೆ ಹುರ್ಕೋಬೇಕ್ರಿ. ಶೇಂಗಾ ಎಲ್ಲ ಆರಿದಂದ್ರೆ ಸೊಪ್ಪಿ ಸಕಟ ಮಿಕ್ಸರ್ನಾಗ ಸಣ್ಣ ಮಾಡ್ಕೊಳ್ಳೋದು. ಆಮೇಲೆ ಚಲೋ ಪ್ಯೂವರ್ ಬೆಲ್ಲ ಕೆಂಪೂರ್ಣ ಇರ್ತದಲ್ಲ, ಅದು ಬೆಲ್ಲ ತೊಗೊಂಡು ಸ್ವಲ್ಪ ಬೆಲ್ಲ ಕಟ್ ಮಾಡ್ಕೊಳ್ಳೋದು ಅಥವಾ ಸಾಫ್ಟಾಗಿ ಜಜ್ಕೊಂಡು ಅದನ್ನು ಮಿಕ್ಸ್ ಮಾಡ್ಬೇಕು ಶೇಂಗಾ ಪೌಡ್ರ್ ಒಳಗೆ. ಆಮೇಲೆ ಇದ್ರೊಳಗೆ ಸ್ವಲ್ಪ ಏಲಕ್ಕಿ ಪೌಡ್ರ, ಆಮೇಲೆ ಜಾಜಿಕಾಯಿ ಪೌಡ್ರ್ ಹಾಕ್ಕೊಂಡು ಚಲೋ ತಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಶೇಂಗಾ ಬೆಲ್ಲ ಎಲ್ಲ ಪೂರ್ತಿಯಾಗಿ ಮಿಕ್ಸ್ ಆಗ್ಬೇಕು. ಆಮೇಲೆ ಇದ್ರೊಳಗೆ ಹೆಂಗೆ ಎಷ್ಟು ನಾವು ಕೈಲೇ ಕಲಸಿದ್ರೆ ಮಿಕ್ಸ್ ಆಗೋದಿಲ್ಲಲ್ಲ, ಅದಕ್ಕೆ ಏನು ಮಾಡೋದು, ಒಂದು ಮಿಕ್ಸಿ ಜಾರ್ನ್ಯಾಗ ಇದೆ ಸ್ವಲ್ಪ ಶೇಂಗಾ ಪೌಡ್ರ್ ಹಾಕ್ಕೋಬೇಕ್ರಿ. ಆಮೇಲೆ ಪಲ್ಸ್ ಮೋಡ್ನ್ಯಾಗ ಇರ್ತದಲ್ಲ, ಒಂದು 2-3 ಸಲ ಈ ಥರ ಹಿಂಗೆ ಮಾಡಿ ತೆಗೀತಂದ್ರೆ ಚಲೋ ತಂಗೆ ಮೆದು ಆಗಿ ಬರ್ತದೆ. ಆಮೇಲೆ ಮಿಕ್ಸ್ ಮಾಡುವಾಗನ ಸ್ವಲ್ಪ ಅದ್ರೊಳಗೆ ಒಂದು 2 ಅಥವಾ 3 ಚಮಚ ತುಪ್ಪ ಹಾಕಿ ಮಿಕ್ಸ್ ಮಾಡಿರಿ. ಅಂದರೆ ಇದೇ ಥರ ಉಂಡೆ ಕಟ್ಟಕ್ಕೆ ಚಲೋ ಬರ್ತದೆ, ಮೆದು ಆಗ್ತದೆ. ನೋಡಿರಿ, ಶೇಂಗಾ ಮತ್ತು ಬೆಲ್ಲ ಮತ್ತು ತುಪ್ಪ ಮಿಕ್ಸ್ ಮಾಡೋಣ ಉಂಡೆ ಕಟ್ಟು ಹದಕ್ಕೆ ಬಂದದ. ಮತ್ತು ಚಲೋ ತಂಗೆ ಹಿಂಗೆ ಮಿತ್ತಿ ನಮ್ಮದು ಉಂಡೆ ತಯಾರು ಮಾಡ್ಕೊಳ್ಳೋದು. ಈ ಥರ ನಾವು ಉಂಡೆ ಸಣ್ಣ ಅಥವಾ ದೊಡ್ಡ ನಮ್ಗೆ ಹೆಂಗೆ ಇಷ್ಟ ಹಂಗೆ ಉಂಡೆ ಕಟ್ಕೊಂಡು ರೆಡಿ ಮಾಡ್ಕೊಳ್ಳೋದು. ಈ ಉಂಡೆ ಎಲ್ಲರಿಗೂ ಭಾಳ ಚಲೋ. ಆಮೇಲೆ ಉಪವಾಸ ಇರ್ತದಲ್ಲ, ಆ ಟೈಮ್ದಾಗೂ ತಿನ್ನಾಕು ನಡೀತದ. ಹಬ್ಬ ಬಂದಾಗ ಅಷ್ಟೇ ಮಾಡ್ಬೇಕಂತ ಏನಿಲ್ಲ, ಯಾವಾಗ ಬೇಕಾದಾಗ ನಾವು ಮಾಡಿಟ್ಕೊಂಡ್ರೆ ನಮ್ಮ ಹೆಣ್ಮಕ್ಳಿಗೂ ಹಿಮೋಗ್ಲೋಬಿನು ವಾಡಾಗುತ್ತೆ ಅಂತ ಭಾಳ ಅಂದ್ರೆ ಭಾಳ ಚಲೋ ರೀ. ಯಾವಾಗ ಬೇಕಾದಾಗ ಮಾಡ್ಕೊಂಡು ತಿನ್ಬೇಕು. ನಮ್ಮ ಮನೆ ಒಳಗಂತೂ ನಾವು ಯಾವಾಗಲೂ ಮಾಡಿಟ್ಟಿರ್ತೇನೆ ರೀ. ನೋಡಿರಿ, ಎಷ್ಟು ಚಲೋ ತಂಗೆ ಉಂಡೆ ರೆಡಿ ಆಗ್ಯಾವ. ನಿಮಗೆ ಇದು ಉಂಡೆ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನ್ಸಂತ ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡ್ರಿ.